ನಮಸ್ಕಾರ ಸ್ನೇಹಿತರೆ, Story World Annu ಚಾನೆಲ್ಗೆ ಸ್ವಾಗತ. ಶ್ರೀಕೃಷ್ಣವರು ಕಾಡಿಗೆ ಹೋದಾಗ ಏನಾಯಿತು ಎಂದು ಈ ಕಥೆಯಲ್ಲಿ ತಿಳಿಯೋಣ. ಶ್ರೀಕೃಷ್ಣ ಮತ್ತು ಅವರ ಸ್ನೇಹಿತರು ಎಲ್ಲರೂ ಕೂಡಿ ಕಾಡಿಗೆ ಹೋಗಿದ್ದರು. ಪ್ರಾಂತ ಕಾಲ ಮುಗೀತು. ಗೋಪಾಲಕರು ಬೆಳಗಿನಿಂದ ಏನನ್ನು ತಿನ್ನದಿದ್ದರಿಂದ ಅವರಿಗೆ ಹಸಿವಾಯಿತು. ಅವರು ಕೂಡಲೇ ಕೃಷ್ಣ ಮತ್ತು ಬಲರಾಮರ ಬಳಿ ಹೋಗಿ, ಪ್ರೀತಿಯ ಕೃಷ್ಣ ಮತ್ತು ಬಲರಾಮ, ನೀವು ಬಹು ಬಲಶಾಲಿಗಳು, ನೀವು ಅನೇಕ ರಾಕ್ಷಸರನ್ನು ಕೊಲ್ಲಬಲ್ಲಿರಿ. ಆದರೆ ಇವತ್ತು ನಮಗೆ ಬಹು ಹಸಿವಾಗಿದೆ. ದಯವಿಟ್ಟು ನಮ್ಮ ಹಸಿವನ್ನು ನೀಗಿಸಲು ಏನನ್ನಾದರೂ ಮಾಡಿ ಎಂದು ಹೇಳಿದರು. ಹೀಗೆ ತಮ್ಮ ಸ್ನೇಹಿತರು ಬೇಡಿದಾಗ ಕೃಷ್ಣ ಮತ್ತು ಬಲರಾಮ ಇಲ್ಲೇ ಸಮೀಪದಲ್ಲಿ ಯಾಗಗಳು ಮಾಡುತ್ತಿದ್ದ ಕೇವಲ ಬ್ರಾಹ್ಮಣ ಪತ್ನಿಯ ಮೇಲೆ ಕರುಣೆ ತೋರಿದರು. ಪತ್ನಿಯರು ಪರಮ ಭಕ್ತರು, ಆದುದರಿಂದ ಅವರನ್ನು ಹರಸಲು ಕೃಷ್ಣನು ಈಗ ಅವಕಾಶವನ್ನು ಮಾಡಿಕೊಟ್ಟರು. ಸ್ನೇಹಿತರೆ, ಹತ್ತಿರವಿರುವ ಬ್ರಾಹ್ಮಣರ ಮನೆಗೆ ಹೋಗಿ ಈಗ ಯಜ್ಞವನ್ನು ಮಾಡುತ್ತಿದ್ದಾರೆ, ಏಕೆಂದರೆ ಅವರಿಗೆ ಸ್ವರ್ಗಲೋಕಕ್ಕೆ ಹೋಗುವ ಬಯಕೆ. ನೀವೆಲ್ಲರೂ ದಯವಿಟ್ಟು ಅಲ್ಲಿಗೆ ಹೋಗಿ ಎಂದು ಹೇಳಿದರು. ಹಾಗೆ ನನ್ನ ಹೆಸರಿನಲ್ಲಿ ಮತ್ತು ಬಲರಾಮನ ಹೆಸರಿನಲ್ಲಿ ಒಂದಿಷ್ಟು ಆಹಾರವನ್ನು ಬೇಕೆಂದು ಕೇಳಿ, ನಿಮಗೆ ಬೇಕಾದಷ್ಟು ಆಹಾರವನ್ನು ಅವರು ಕೊಡುತ್ತಾರೆ ಎಂದು ಕೃಷ್ಣವರು ಹೇಳಿದರು. ಕೃಷ್ಣ ಅವರು ಹೇಳಿದ ಹಾಗೆ ಅಲ್ಲಿ ಹೋಗಿ ಕೃಷ್ಣ ಮತ್ತು ಬಲರಾಮರ ರೂಪದಲ್ಲಿ ಶ್ರೀ ವಿಷ್ಣು ಕಾಯು ನಿಂತಿದ್ದಾರೆ. ನಿಮ್ಮಲ್ಲಿರುವ ಆಹಾರವನ್ನು ನೀವು ಕೂಡಲೇ ಕೊಡಬೇಕು ಎಂದು ಬಾಲಗೋಪಾಲಕರು ಬ್ರಾಹ್ಮಣರಿಗೆ ಹೇಳಿದರು. ಅಲ್ಲಿ ಬ್ರಾಹ್ಮಣರು ಯಜ್ಞ ಧಾರ್ಮಿಕ ವಿಧಿಗಳಲ್ಲಿ ತೊಡಗಿದ್ದರು ಮತ್ತು ಬಾಲಗೋಪಾಲಕರು ಹೇಳಿದ್ದಕ್ಕೆ ಅವರು ಲಕ್ಷ್ಯವನ್ನು ಕೊಡದೆ ಮತ್ತು ಹುಡುಗರನ್ನು ಮಾತನಾಡಲು ನಿರಾಕರಿಸಿದರು. ಬ್ರಾಹ್ಮಣರು ತಮ್ಮೊಡನೆ ಮಾತನಾಡುವುದಿಲ್ಲ ಎಂಬುದು ಕಂಡು ಹುಡುಗರಿಗೆ ಬಹಳ ನಿರಾಸೆಯಾಯಿತು. ಅವರು ಕೃಷ್ಣ ಮತ್ತು ಬಲರಾಮರ ಬಳಿ ಹಿಂತಿರುಗಿ ನಡೆದ ಘಟನೆಯೆಲ್ಲ ಹೇಳಿದರು. ಅವರು ಹೇಳಿದ್ದನ್ನು ಕೇಳಿ ದೇವೋತ್ತಮ ಪರಮ ಪುರುಷ ಮುಗುಳ್ನಗೆ ನಗಲು ಪ್ರಾರಂಭಿಸಿದನು. ಬ್ರಾಹ್ಮಣರು ನಿರಾಕರಿಸಿದಿಂದ ಅವರು ನಿರಾಸೆ ಪಡಬಾರದು ಎಂದು ಹೇಳಿದರು. ಮತ್ತೆ ಹೋಗುವಂತೆ ಶ್ರೀಕೃಷ್ಣ ಬಾಲಕರಿಗೆ ಹೇಳಿದರು. ಈ ಹೊತ್ತಿಗೆ ಬ್ರಾಹ್ಮಣರ ಪತ್ನಿಯರು ಯಜ್ಞ ಕಾರ್ಯದಲ್ಲಿ ನಿರತರಾಗಿದ್ದರು. ಅವರು ಶ್ರೀಕೃಷ್ಣ ಅವರ ಪರಮ ಖಂಡಿತವಾಗಿಯೂ ನಿಮಗೆ ಬೇಕಾದಷ್ಟು ಆಹಾರವನ್ನು ಅವರು ಕೊಡುತ್ತಾರೆ ಎಂದು ಹೇಳಿದರು. ಕೃಷ್ಣನ ಅಪ್ಪಣೆಯಂತೆ ಹುಡುಗರು ಕೂಡಲೇ ಬ್ರಾಹ್ಮಣರ ಪತ್ನಿಯರ ಬಳಿ ಹೋದರು. ಪತ್ನಿಯರು ಮನೆಯೊಳಗೆ ಕುಳಿತಿದ್ದನ್ನು ಕಂಡರು. ಅವರು ಒಡವೆಗಳಿಂದ ಬಹು ಸುಂದರವಾಗಿ ಅಲಂಕಾರ ಮಾಡಿಕೊಂಡಿದ್ದರು. ಅವರಿಗೆ ಗೌರವಪೂರ್ವಕವಾಗಿ ನಮಸ್ಕಾರ ಮಾಡಿ ಹುಡುಗರು, ಪ್ರೀತಿಯ ತಾಯಂದಿರೇ, ನಮ್ಮ ನಮ್ರ ನಮಸ್ಕಾರವನ್ನು ದಯವಿಟ್ಟು ಸ್ವೀಕರಿಸಿ ಮತ್ತು ನಮ್ಮ ಮಾತುಗಳನ್ನು ಕೇಳಿರಿ. ಕೃಷ್ಣ ಮತ್ತು ಬಲರಾಮರು ಇಲ್ಲಿ ಹತ್ತಿರದಲ್ಲಿದ್ದಾರೆ. ಅವರು ಆದೇಶದಂತೆ ಇಲ್ಲಿಗೆ ಬಂದಿದ್ದೇವೆ ಎಂದು ನಿಮಗೆ ತಿಳಿಸಬೇಕು. ನಮ್ಮೆಲ್ಲರಿಗೂ ಬಹಳ ಹಸಿವಾಗ ಒಂದಿಷ್ಟು ಆಹಾರಕ್ಕಾಗಿ ನಿಮ್ಮ ಬಳಿ ಬಂದಿದ್ದೇವೆ. ದಯವಿಟ್ಟು ನಮಗೆ ತಿನ್ನಲು ಏನಾದರೂ ಕೊಡಿ ಎಂದು ಹೇಳಿದರು. ಈ ಮಾತನ್ನು ಕೇಳಿದ ಬ್ರಾಹ್ಮಣ ಪತ್ನಿಯರಿಗೆ ಆಶ್ಚರ್ಯವಾಯಿತು. ಬ್ರಾಹ್ಮಣರು ಬಾಲಕರಿಗೆ ಆಹಾರ ಕೊಡಲಿಲ್ಲ, ಆದರೆ ಅವರ ಪತ್ನಿಯರು ಅವರಿಗೆ ಆಹಾರ ಕೊಡುತ್ತಾರಾ ಇಲ್ಲ ಎಂದು ಮುಂದಿನ ಕಥೆಯಲ್ಲಿ ಕೇಳು. ಈ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ, ಹರೇ ರಾಮ.